ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಹ್ಯಾಲೋವಿನ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಅದರ ಹಿನ್ನೆಲೆ ಅಂತ ಹೇಳಿದರೆ ಇಲ್ಲಿ ತೀರಿಕೊಂಡವರ ಹಿರಿಯರ ಆತ್ಮಕ್ಕೆ ಆ, ಶಾಂತಿ ಲಭಿಸಲಿ ಅಂತ ಈ ಮೊದಲೆಲ್ಲ ಮಕ್ಕಳು ವೇಷ ಎಲ್ಲ ಹಾಕಿ ನಮ್ಮ ಅಷ್ಟಮಿಗೆ ಎಲ್ಲ ವೇಷ ಹಾಕ್ತಾರಲ್ವಾ, ಆ, ಜನ್ಮಾಷ್ಟಮಿಗೆಲ್ಲ, ಹಾಗೆ ಅವರು ಮನೆ ಮನೆಗೆ ಹೋಗಿ ಆ, ಹಾಗೆ ಎಲ್ಲರನ್ನು ಹರಸಿಕೊಂಡು ಬರ್ತಿದ್ರು.
Thank you. Thank you. I'll take for my kids.
ನಾವು ನಿಮ್ಮ ತೀರ್ಕೊಂಡವರ ಮನೆಯಲ್ಲಿ ಹಿರಿಯರ ಆತ್ಮ ತೀರಿಕೊಂಡವರ ಆತ್ಮಕ್ಕೆ ಶಾಂತಿ ಲಭಿಸಲಿ ಅಂತ ಪ್ರಾರ್ಥಿಸ್ತೇವೆ ಅಂತ. ಹಾಗೆ ಕೆಲವರು ಮಕ್ಕಳು ಎಲ್ಲ ಮನೆಯ ಹೊರಗೆ ಎಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿ ಎಲ್ಲ ಸ್ವೀಟ್ಸ್ ಎಲ್ಲ ಇಡ್ತಾರೆ. ಲೈಟಿಂಗ್ಸ್ ಎಲ್ಲ ಮಾಡಿ ಮಕ್ಕಳು ಬೇಕಾದರೆ ಹೋಗಿ ತಕೊಂಡು ಬರ್ಬೋದು. ಇಲ್ಲ ಅಂದರೆ ಮಕ್ಕಳು ಏನಾದರೂ ಹೊರಗಡೆ ಇದ್ದವರಿಗೆ ಟ್ರಿಕ್ಸ್ ಮ್ಯಾಜಿಕ್ ಎಲ್ಲ ಮಾಡಿ ತೋರಿಸ್ಬೋದು, ಅವರಿಗೆ ಕೂಡ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಮಾಸ್ಕ್ ಇಡ್ತಾರೆ, ಡಿಫ್ರೆಂಟ್ ಟೈಪದ್ದು ಭೂತ ಗೀತ ಅಂತ ಹ್ಯಾಲೋವಿನ್ ಅವರದ್ದು ಮಾಸ್ಕ್ ಹಾಕ್ಬೋದು, ಪ್ರಿನ್ಸೆಸ್ ಅದ್ದು ಹಾಕ್ಬೋದು, ಕಾರ್ಟೂನ್ ಕ್ಯಾರೆಕ್ಟರದ್ದು ಹಾಕ್ಬೋದು, ಓಲ್ಡ್ ಏಜ್ ಹಾಗೆ ನೀವು ಏನಾದರೂ ವೇಷ ಹಾಕ್ಬೋದು. ನಮ್ಮ ಅಷ್ಟಮಿಗೆ ಹಾಕ್ತಾರಲ್ವ ವೇಷ, ಆ ಟೈಪ್ ಏನಾದರೂ ವೇಷ ಹಾಕ್ಬೋದು ಖುಷಿ ಆಗ್ಲಿಕ್ಕೋಸ್ಕರ. ಹಾಗೆ ಏನು ಕೂಡ ಹಾಕ್ತಾರೆ, ಅದೇ ಬೇಕಂತ ಇಲ್ಲ. ಹಾಗೆ ನನ್ನ ಮಕ್ಕಳಿಗೆ ಕೂಡ ಲಾಸ್ಟ್ ಇಯರ್ ಹಸ್ಬೆಂಡ್ ರೆಸ್ಟೋರೆಂಟಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇತ್ತು. ಹಾಗೆ ಈ ವೇಷ ಹಾಕಿದ್ದು ನೋಡಿ ನಿಮ್ಮೊಟ್ಟಿಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಅವರಿಗೆ ಮೂವಿ ಇತ್ತು, ಮತ್ತು ಪಾಪ್ಕಾರ್ನ್, ಜ್ಯೂಸ್ ಮತ್ತು ಟ್ರೀಟ್ಸ್, ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿದ್ರು ನಮಗೆಲ್ಲರಿಗೂ ಕೂಡ. ಹಾಗೆ ನಾವೆಲ್ಲ ಒಂದು ಹ್ಯಾಲೋವಿನ್ ರೀತಿಯಲ್ಲಿ ಡ್ರೆಸ್ಅಪ್ ಮಾಡಿ ಹೋಗಿದ್ದೆವು, ನಮಗೆ ತುಂಬ ಖುಷಿ ಆಯಿತು. ಹಾಗೆ ಸ್ಟಾಫ್ಸ್ಗೆ ಒಂದು ಪಾಸಿಟಿವ್ ಟೈಪಲ್ಲಿ ವೈಬ್ಸ್ ಕೊಡಲಿಕ್ಕಾಗಿ ಅವರಿಗೆ ಎಂಟರ್ಟೈನ್ಮೆಂಟಿಗಾಗಿ ಮಾಡಿಸಿದ್ರು. ಮಕ್ಕಳಿಗೆ ಕೂಡ ಖುಷಿ ಆಗಲಿ, ಸ್ಟಾಫ್ಗೆ ಕೂಡ ಖುಷಿ ಆಗಲಿ ಅಂತ ಹೇಳಿ. ನಮ್ಮ ಹಾಸ್ಪಿಟಲಿಗೆ ಕೂಡ ತುಂಬ ಜನ ಬರ್ತಾರೆ, ಸ್ಟಾಫ್ಸಿಗೆ ಮಕ್ಕಳಿಗೆಲ್ಲ ಎಂಟರ್ಟೈನ್ ಮಾಡಿ ಎಲ್ಲ ಡ್ರೆಸ್ ಕೋಡ್ ಹಾಕಿ ಹ್ಯಾಲೋವಿನದ್ದು ಎಲ್ಲ ಎಂಟರ್ಟೈನ್ ಮಾಡಿ ಹೋಗ್ತಾರೆ. ಇಲ್ಲಿ ಹಾಗೇನೆ ಫನ್ ಆ್ಯಕ್ಟಿವಿಟೀಸ್, ಎಂಟರ್ಟೈನ್ಮೆಂಟ್ ಸ್ವಲ್ಪ ಜಾಸ್ತಿ. ಮತ್ತು ನಮ್ಮದು ಮಕ್ಕಳದ್ದು ವಾರ್ಡ್ ಅಲ್ವಾ, ಹಾಗೆ ಹಾಸ್ಪಿಟಲಿಗೆ ಕೂಡ ಬಂದಿದ್ರು. ಇದು ಲಾಸ್ಟ್ ಇಯರದ್ದು ಕಾಸ್ಟ್ಯೂಮ್, ಈ ಸಲ ಏನು ಎಲ್ಲಿ ಕೂಡ ಹೋಗಲಿಲ್ಲ ನಾವು. ನೋಡಿ, ಇದು ಮೂವಿ ಹಾಕಿದ್ದು ಲಾಸ್ಟ್ ಇಯರ್ ಹ್ಯಾಲೋವಿನ್ ಟೈಪದ್ದೇ. ಮತ್ತು ಈಗ ಇನ್ನೂ ಕ್ರಿಸ್ಮಸ್ ಅದು ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ, ಅದರ ಬಗ್ಗೆ ಶೇರ್ ಮಾಡ್ತೇನೆ. ಈಗ ಎಲ್ಲ ಹ್ಯಾಲೋವಿನದ್ದೇ ಪ್ರೋಗ್ರಾಮ್ಸ್ ನಡೀತಾ ಇದೆ. ಈಗ ನಮ್ಮದು ಕ್ರಿಸ್ಮಸ್ ಟ್ರೀ ಕೂಡ ಹೊರಗೆ ಬಂದಿದೆ. ಹಾಗೆ ಇನ್ನು ಕ್ರಿಸ್ಮಸ್ ಅದು ಎಂಟರ್ಟೈನ್ಮೆಂಟ್ ಸ್ಟಾರ್ಟ್ ಆಗುತ್ತೆ, ಡೆಕೋರೇಷನ್ಸ್ ಎಲ್ಲ ಈಗ ನವೆಂಬರ್ ಡಿಸೆಂಬರ್ ಅಂತ ಹೇಳುವಾಗ ಅವರಿಗೆ ತುಂಬ ಖುಷಿಯಲ್ಲಿ ಅವರು ಇಲ್ಲಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ನನಗೆ ಡ್ಯೂಟಿ ಉಂಟು, ಆದರೆ ಕೂಡ ಡಿಸೆಂಬರಲ್ಲಿ ಆದಷ್ಟು ಮಕ್ಕಳಿಗೆ ರಜೆ ಇದ್ದಾಗ ಆಚೆ ಈಚೆ ಹೋಗಿ ಎಂಟರ್ಟೈನ್ಮೆಂಟಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವು ಬಯಸ್ತೇವೆ. ಯಾಕೆಂದರೆ ಮಕ್ಕಳಿಗೆ ಕೂಡ ಒಂದು ಎಂಟರ್ಟೈನ್ಮೆಂಟ್ ಬೇಕಲ್ವಾ, ಮನೆಯಲ್ಲೇ ಇದ್ದು ಅವರಿಗೆ ಕೂಡ ಬೋರ್. ಹಾಗೆ ಇಲ್ಲಿ ಹೊರಗೆ ಹೋಗ್ಬೋದು, ಈಗ ಫ್ಲ್ಯಾಟ್ ಸಿಸ್ಟಮ್ ಅಲ್ಲ, ಇದು ಮನೆ ಥರಾನೇ, ಊರಿನ ಥರಾನೇ. ಹಾಗೆ ಒಳ್ಳೆ ಸೆಲೆಬ್ರೇಷನ್ಸ್ ಎಲ್ಲ ಇರುತ್ತೆ. ಹಾಗೆ ಮಕ್ಕಳಿಗೆ ಅಲ್ಲಲ್ಲಿ activities, free tie free activities ಎಲ್ಲಿ ಕೂಡ ಮಾಡ್ತಾರೆ. ಮಕ್ಕಳನ್ನು ತುಂಬ ಅವರು ಮಹತ್ವ ಕೊಡ್ತಾರೆ. ಅವರ ಅಂದರೆ ಚಿಕನ್ನಲ್ಲಿ ಅವರಿಗೆ ತುಂಬ ಆಟ ಎಲ್ಲ ಆಡಿಸಬೇಕು. ತುಂಬ ಹಾಗೆ ಈ ಎಲ್ಲ ಟೈಮಲ್ಲಿ ನಾವು ಆದಷ್ಟು ಅವರಿಗೆ ಎಂಟರ್ಟೈನ್ಮೆಂಟ್ ಮಾಡಲಿಕ್ಕೆ ನಾವು ಬಯಸ್ತೇವೆ. ಹಾಗೆ ಲಾಸ್ಟ್ ಇಯರ್ ನೋಡಿ, ನನ್ನ ಮಕ್ಕಳು ಕೂಡ ಒಳ್ಳೆ ವೇಷ ಎಲ್ಲ ಹಾಕಿ ಹ್ಯಾಲೋವಿನ್ ಪಾರ್ಟಿ ಎಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು. ಈ ವರ್ಷ ನಾವು ಹೋಗಲಿಲ್ಲ. ಹಾಗೆ ಇದು ಲಾಸ್ಟ್ ಇಯರ್ದು ಪಿಕ್ಚರ್ ಆ್ಯಕ್ಚುಲಿ. ಮತ್ತು ಹಾಸ್ಪಿಟಲಿಗೆ ಬಂದದ್ದು ಶೇರ್ ಮಾಡುವಾಗ ಲಾಸ್ಟ್ ಇಯರದ್ದು ಕೂಡ ನಾನು ಜಸ್ಟ್ ಒಂದು ನನಗೆ ವೀಡಿಯೋಸ್ ಸಿಕ್ಕಿತು, ಹಾಗೆ ನಾನು ಸೆಲೆಬ್ರೇಟ್ ಮಾಡೋಣ ಅಂತ. ನೋಡಿ, ಇದು ನನ್ನ ಮಕ್ಕಳದ್ದು ಪಿಕ್ಚರ್, ನಾನೇ ಪೇಂಟಿಂಗ್ ಮಾಡಿದ್ದು ಅವರಿಗೆ ಹ್ಯಾಲೋವಿನ್ ಪೇಂಟಿಂಗ್. ಅದು ವಿಚ್ ಅಂತ, which craft ಅಂತ. ಓಕೆ, ಒಂದು ಮುದಿ ಒಂದು ಓಲ್ಡ್ ಲೇಡಿ ಇರ್ತದಲ್ವ ಹಾಗೆ. ಮತ್ತು ಇದು ನಾನು ಮತ್ತು ನನ್ನ ಮಗ ಕೂಡ ಇದ್ದಾನೆ ನೋಡಿ ಅವನು. ಓಕೆ, ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ ಲಾಸ್ಟಿಗೆ. ಹಾಗೆ ಜೇಡರ ಬಲೆ ಮತ್ತು ಏನಾದರೂ ಒಂದು ಟೈಪದ್ದು ವೇರ್ಡ್ ಟೈಪದ್ದು ಪೇಂಟಿಂಗ್ ಎಲ್ಲ ಹಾಕಿ ಅಲ್ಲಿ ಹೋಗಿ ಅವರಿಗೆ ಎಂಟರ್ಟೈನ್ ಮಾಡೋದು ಬೇರೆ ಅವರಿಗೆ. ಮತ್ತು ಅವರು ಆಗ ಚಾಕ್ಲೇಟ್ಸ್ ಎಲ್ಲ ಕೊಡ್ತಾರೆ ಮಕ್ಕಳಿಗೆ. ಹಾಗೆ ಬಂದರೆ ಅವರಿಗೆ ಕೂಡ ಖುಷಿ, ಮಕ್ಕಳಿಗೆ ಕೂಡ ಖುಷಿ. ಒಂದು ನಮಗೆ ಒಳ್ಳೆ ಡ್ರೆಸ್ಅಪ್ ಮಾಡಿದ್ದಕ್ಕೆ ಟ್ರೀಟ್ಸ್ ಎಲ್ಲ ಕೊಟ್ಟರು, ಚಾಕ್ಲೇಟ್ಸ್ ಎಲ್ಲ ಸಿಕ್ಕಿತು ಅಂತ. ಮೊದಲೆಲ್ಲ ಹಣ ಎಲ್ಲ ಕೊಡ್ತಿದ್ರಂತೆ, ಇಲ್ಲಿಗ ಕೂಡ ಕೊಡ್ತಾರೆ. ಅಂದರೆ ಅವರಿಗೆ ಜಸ್ಟ್ ಪ್ರಾರ್ಥಿಸೋದು, ಮಕ್ಕಳಿಗೆ ಬರುವಾಗ ಹೋಗುವಾಗ ಸಾಕಾಗಿತ್ತು. ಹಾಗೆ ತಿಂಡಿ ತಿಂತಾ ಇದ್ರು ಗಾಡಿಯಲ್ಲಿ ಕೂತ್ಕೊಂಡು ಕಾಫಿ ಎಲ್ಲ ಕುಡಿತಾ. ಹಾಗೆ ನನಗೆ ಕೂಡ ಸಾಕಾಗಿತ್ತು. ಹಾಗೆ ಬಂದು ಎಲ್ಲ ನಾವು ರಿಲ್ಯಾಕ್ಸ್ ಮಾಡಿದ್ದೆವು. ಹಾಗೆ ಈ ಸಲ ಎಲ್ಲಿ ಹೆಚ್ಚು ಹೋಗಲಿಲ್ಲ, ನೆಕ್ಸ್ಟ್ ಇಯರ್ ನೋಡುದು. ಇದು ನೋಡಿ, ಶಾಪ್ಸಲ್ಲಿ ಕೂಡ ತುಂಬ ಹ್ಯಾಲೋವಿನ್ ಥಿಂಗ್ಸ್ ಬಂದಿದೆ. ಯಾವುದು ಕೂಡ ಕಾಸ್ಟ್ಯೂಮ್ ನಾವು ಸೆಲೆಕ್ಟ್ ಮಾಡ್ಬೋದು. Thank you watch for.